ನಾವು ಹೆರಿಗೆ ನೋವು ಎಂಬುದನ್ನು ಕೇಳಿದ್ದೇವೆ. ಎಲ್ಲಿಯಾದರೂ ನೀವು ಹೆರಿಗೆ ಸುಖ ಎಂಬುದನ್ನು ಕೇಳಿದ್ದೀರಾ? ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಶೋರವರ ಮತ್ತೊಂದು ಪುಸ್ತಕ ಧ್ಯಾನದಿಂದ ಸ್ವಾಸ್ಥ್ಯ. ಈ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೆರಿಗೆ ಸಮಯದಲ್ಲಿ ನೋವಿಲ್ಲದೆ ಮಗುವಿಗೆ ಜನ್ಮ ನೀಡಬೇಕೆನ್ನುವುದು ಅತ್ಯಂತ ಹಳೆಯ ಸಮಸ್ಯೆ. ನೋವಿಲ್ಲದೆ ಹೇಗೆ ಹೆರಿಗೆ ಮಾಡಿಸಬೇಕು ಎಂಬುದು ಇಲ್ಲಿನ ಪ್ರಶ್ನೆ. ಧಾರ್ಮಿಕವಾದಿಗಳು ಇದಕ್ಕೆ ಸಹಜವಾಗಿಯೇ ವಿರೋಧಿಗಳಾಗಿದ್ದಾರೆ. ವಾಸ್ತವವಾಗಿ ಪುರೋಹಿತಶಾಹಿ ಜಗತ್ತು ನೋವು ವೇದನೆಗಳಿಂದ ಮುಕ್ತವಾಗಬೇಕು ಎನ್ನುವ ಅಭಿಪ್ರಾಯಕ್ಕೆ ವಿರೋಧಿಗಳಾಗಿಯೇ ಯಾವಾಗಲೂ ಇರುತ್ತಾರೆ. ಜಗತ್ತಿನಲ್ಲಿ ಸಂಕಟವೇ ಇರದಿದ್ದರೆ ವೆಂಕಟರಮಣನನ್ನು ಮತ್ತು ಅವನನ್ನೇ ನಂಬಿರುವ ಪೂಜಾರಿಗಳನ್ನು ಕೇಳುವವರಾರು? ಅವರ ವೃತ್ತಿಯೇ ಅನವಶ್ಯಕವಾಗಿ ಬಿಡುತ್ತದೆ. ನೋವು, ಸಂಕಟ, ವೇದನೆ ಇದ್ದಾಗ ತಾನೇ ವೆಂಕಟರಮಣನ ನೆನಪಾಗುವುದು, ಕಾಪಾಡು ಎಂದು ಮೊರೆ ಇಡುವುದು. ಸಂಕಟವೇ ಇರದಿದ್ದರೆ ದೇವರನ್ನು ಮರೆಯುವುದು ಸಹಜ ತಾನೆ. ಈ ರೀತಿ ಸಂಕಟ ಬಂದಾಗ ಮಾತ್ರ ವೆಂಕಟರಮಣ ಎಂಬ ಸ್ವಭಾವದಿಂದಲೇ ನಾವು ನಿಜವಾಗಿಯೂ ಪ್ರಾರ್ಥಿಸುವುದು ಅಪರೂಪ. ಅದರಿಂದಾಗಿಯೇ ಪುರೋಹಿತಶಾಹಿ ಎಂದೂ ಇಂತಹ ನೋವುರಹಿತ ಹೆರಿಗೆ ಪ್ರಯತ್ನಗಳನ್ನು ವಿರೋಧಿಸುತ್ತಲೇ ಇರುತ್ತದೆ. ಅದರ ಪ್ರಕಾರ ಹೆರಿಗೆ ನೋವು ಪ್ರಕೃತಿ ಸಹಜವಾದದ್ದು. ಆದರೆ ಅದು ಸರಿಯಲ್ಲ.
ದೈವ ನಿಯಾಮಕ ಎನ್ನುವುದು ತಪ್ಪು ಅಭಿಪ್ರಾಯ. ಯಾವ ದೇವರು ಹೆರಿಗೆ ಸಮಯದಲ್ಲಿ ಯಾರಿಗೂ ನೋವು ಕೊಡಲು ಬಯಸುವುದಿಲ್ಲ. ವೈದ್ಯರು ನೋವು ರಹಿತ ಹೆರಿಗೆಗೆ ಅರಿವಳಿಕೆ ಬಳಸುತ್ತಾರೆ. ಅವರ ಎಲ್ಲ ಪರಿಹಾರಗಳು ದೇಹದ ಮಟ್ಟದಲ್ಲೇ ಇರುತ್ತವೆ. ಅಂದರೆ ಮಗು ತನ್ನ ದೇಹ ಪಡೆಯುವಾಗ ತನಗೆ ನೋವಾಗುತ್ತಿರುವ ಅರಿವು ಸಹ ತಾಯಿಗೆ ಇರದಂತಹ ಸ್ಥಿತಿ. ಹಾಗೆ ನೋಡಿದರೆ ಸ್ತ್ರೀಯರು ಶತಶತಮಾನಗಳಿಂದ ಈ ಕುರಿತಾಗಿ ತಮ್ಮದೇ ಪ್ರಯೋಗಗಳಲ್ಲಿ ತೊಡಗಿದ್ದಾರೆ. ಈ ಕಾರಣದಿಂದಲೇ ಸುಮಾರು ಶೇಕಡ ಎಪ್ಪತ್ತೈದರಷ್ಟು ಮಕ್ಕಳು ಹುಟ್ಟುವುದು ರಾತ್ರಿಯ ವೇಳೆಯಲ್ಲಿ. ಹಗಲಿನಲ್ಲಿ ಸ್ತ್ರೀಯ ದೇಹ ಹೆಚ್ಚು ಕ್ರಿಯಾಶೀಲವಾಗಿರುವುದರಿಂದ, ಹೆಚ್ಚು ಜಾಗೃತವಾಗಿ ಎಚ್ಚರದ ಸ್ಥಿತಿಯಲ್ಲಿ ಇರುವುದರಿಂದ ಹೆರಿಗೆ ಕಷ್ಟವಾಗುತ್ತದೆ. ರಾತ್ರಿ ಮಲಗಿರುವಾಗ ಹೆಚ್ಚು ವಿಶ್ರಾಂತ ಸ್ಥಿತಿಯಲ್ಲಿ ಇರುವುದರಿಂದ ಹೆರಿಗೆ ಸುಲಭ. ರಾತ್ರಿಯಲ್ಲಿ ಅವರು ನಿದ್ದೆ ಹೋಗಿರುತ್ತಾರೆ. ಮನಸ್ಸು, ದೇಹ ಶಾಂತವಾಗಿರುತ್ತದೆ. ಹೀಗಾಗಿ ಶೇಕಡ ಎಪ್ಪತ್ತೈದರಷ್ಟು ಮಕ್ಕಳು ಹಗಲಿನಲ್ಲಿ ಬೆಳಕಿನಲ್ಲಿ ಹುಟ್ಟುವ ಅವಕಾಶದಿಂದ ವಂಚಿತರಾಗಿ ಬಿಡುತ್ತಾರೆ. ಅವರು ಕತ್ತಲಿನ ಅಂಧಕಾರದಲ್ಲೇ ಈ ಜಗತ್ತಿಗೆ ಬರಬೇಕು. ಮಗು ಇನ್ನೇನು ಹೊರಗೆ ಬರಬೇಕು ಎನ್ನುವ ಕ್ಷಣದಿಂದಲೇ ತಾಯಿ ಅದಕ್ಕೆ ತಡೆಯೊಡ್ಡಲು ಆರಂಭಿಸುತ್ತಾಳೆ. ಅನಂತರದಲ್ಲಿ ಮಗುವಿನ ಬೆಳವಣಿಗೆಯ ಎಷ್ಟೋ ಅಡೆತಡೆಗಳನ್ನು ಆಕೆ ನಿಭಾಯಿಸುತ್ತಾಳೆ. ಆದರೆ ಮಗು ಹುಟ್ಟುವ ಮುನ್ನವೇ ಅಡೆತಡೆಗಳನ್ನು ಒಡ್ಡುತ್ತಾಳೆ. ಈ ಸಮಸ್ಯೆಗೆ ಒಂದು ಪರಿಹಾರವೆಂದರೆ ಔಷಧೋಪಚಾರಗಳ ಮೂಲಕ ಆಕೆಯ ದೇಹವನ್ನು ವಿಶ್ರಾಂತಗೊಳಿಸಿ ನಿದ್ರಾವಸ್ಥೆಯಲ್ಲಿ ಇರುವಂತೆ ಆರಾಮವಾಗಿರಿಸುವುದು. ಇಂತಹ ಪರಿಹಾರಗಳನ್ನು ಬಳಸಿದರೂ ಅವುಗಳಲ್ಲಿ ಅದರದ್ದೇ ಆದ ಸಮಸ್ಯೆಗಳಿವೆ. ನಮಗೆ ಮಾನವ ಪ್ರಜ್ಞೆಯ ಕುರಿತಾಗಿ ನಂಬಿಕೆ ಇಲ್ಲದಿರುವುದೇ ಇಲ್ಲಿ ಅತಿ ದೊಡ್ಡ ಸಮಸ್ಯೆ. ಹೀಗೆ ನಮ್ಮ ಪ್ರಜ್ಞೆಯ ಮೇಲೆ ನಮ್ಮ ನಂಬಿಕೆ ಕಡಿಮೆಯಾದಂತೆಲ್ಲ ನಮ್ಮ ಪ್ರಜ್ಞೆ ಅದೃಶ್ಯವಾಗಲಾರಂಭಿಸುತ್ತದೆ.
ಹೀಗೆ ಲೋಜೆಂ ಎಂಬ ವೈದ್ಯ ಮಾನವ ಪ್ರಜ್ಞೆಯ ಮೇಲೆ ಪೂರ್ಣ ವಿಶ್ವಾಸವನ್ನಿಟ್ಟು ಸಾವಿರಾರು ನೋವುರಹಿತ ಹೆರಿಗೆಗಳನ್ನು ಮಾಡಿಸಿದ್ದಾನೆ. ಪ್ರಜ್ಞಾಪೂರ್ವಕವಾದ ಸಹಕಾರ ಅವನ ತಂತ್ರ. ಈ ತಂತ್ರದಲ್ಲಿ ತಾಯಿಯಾದವಳು ಧ್ಯಾನ ಸ್ಥಿತಿಯಲ್ಲಿ ಪ್ರಜ್ಞಾಪೂರ್ವಕವಾಗಿ ಹೆರಿಗೆಯ ಸಮಯದಲ್ಲಿ ಯಾವುದೇ ಪ್ರತಿರೋಧವಿಲ್ಲದೆ, ಹೋರಾಟವಿಲ್ಲದೆ ಮಗುವನ್ನು ಸ್ವಾಗತಿಸಲು ಸಜ್ಜಾಗುತ್ತಾಳೆ. ಹೆರಿಗೆ ನೋವಿಗೆ ಮಗು ಹೊರಗೆ ಬರುವುದು ಕಾರಣವಲ್ಲ. ಸಹಜವಾದ ಈ ಪ್ರಕ್ರಿಯೆಗೆ ತಾಯಿಯ ಪ್ರತಿರೋಧ ಇದಕ್ಕೆ ಕಾರಣ. ಆಕೆ ಹೆರಿಗೆಗೆ, ನೋವಿಗೆ ಹೆದರಿ ತನ್ನ ದೇಹವನ್ನೇ ಹಿಂಡಿಕೊಂಡು ಬಿಡುತ್ತಾಳೆ. ಹೀಗೆ ನೋವಿನಲ್ಲಿ ಕೇಂದ್ರೀಕೃತವಾದ ಪ್ರತಿರೋಧ ಮಗುವಿನ ಜನನಕ್ಕೆ ಅಡೆತಡೆಗಳನ್ನೊಡ್ಡುತ್ತದೆ. ಇಬ್ಬರ ನಡುವೆ ಸಮರ, ಹೋರಾಟ ಆರಂಭವಾಗುತ್ತದೆ. ಈ ಘರ್ಷಣೆಯೇ ಹೆರಿಗೆ ನೋವಿಗೆ ಕಾರಣ. ಹೆರಿಗೆ ನೋವು ಪ್ರಕೃತಿ ಸಹಜವಾದುದಲ್ಲ. ಪ್ರತಿರೋಧ, ಘರ್ಷಣೆಗಳೇ ಇದಕ್ಕೆ ಕಾರಣ. ಈ ಪ್ರತಿರೋಧದ ಸಮಸ್ಯೆಗೆ ಎರಡು ಪರಿಹಾರಗಳಿವೆ. ಒಂದು, ತಾಯಿಗೆ ಮತ್ತು ಬರಿಸುವುದು. ಅದು ದೇಹದ ಮಟ್ಟದಲ್ಲಿ ನಡೆಯುವ ಕ್ರಿಯೆ. ಆದರೆ ಹೀಗೆ ಅರೆಪ್ರಜ್ಞಾವಸ್ಥೆಯಲ್ಲಿ ಮಗುವಿಗೆ ಜನನ ನೀಡುವ ತಾಯಿ ತನ್ನ ಮಾತೃತ್ವವನ್ನು ಎಂದಿಗೂ ಅನುಭವಿಸಲಾರಳು. ಅದಕ್ಕೊಂದು ಕಾರಣವೂ ಇದೆ. ಮಗುವಿನ ಜನನದೊಂದಿಗೆ ಮಗು ಮಾತ್ರವೇ ಅಲ್ಲ, ತಾಯಿಯೂ ಹುಟ್ಟುತ್ತಾಳೆ. ಹೀಗೆ ಇಲ್ಲಿ ಎರಡು ರೀತಿಯ ಹುಟ್ಟುವಿಕೆ ನಡೆಯುತ್ತದೆ. ಒಂದು ಕಡೆ ಮಗು ಹುಟ್ಟಿದರೆ ಇನ್ನೊಂದು ಕಡೆ ಒಬ್ಬ ಸಾಧಾರಣ ಸ್ತ್ರೀ ತಾಯಿಯಾಗುತ್ತಾಳೆ. ಹೀಗಿರುವಾಗ ಮಗು ಇಂತಹ ಪ್ರಜ್ಞಾಸ್ಥಿತಿಯಲ್ಲಿ ಹುಟ್ಟಿದರೆ ತಾಯಿ ಮಗುವಿನ ಸಂಬಂಧದ ಸ್ವರೂಪವನ್ನೇ ವಿರೂಪಗೊಳಿಸಿದಂತೆ. ಈ ಪ್ರಕ್ರಿಯೆಯಲ್ಲಿ ಹುಟ್ಟಿದ ಮಗುವಿಗೆ ಒಬ್ಬ ದಾದಿ ರೂಪುಗೊಳ್ಳುತ್ತಾಳೆಯೇ ವಿನಾ ತಾಯಿ ಹುಟ್ಟುವುದಿಲ್ಲ. ಈ ಕಾರಣದಿಂದಲೇ ಹೆರಿಗೆಯ ಸಮಯದಲ್ಲಿ ತಾಯಿಯಾಗುವವಳಿಗೆ ಹೊರಗಿನಿಂದ ನೀಡುವ ಯಾವುದೇ ಔಷಧೋಪಚಾರಗಳನ್ನು ನಾನು ಸಮರ್ಥಿಸುವುದಿಲ್ಲ.
ಹೆರಿಗೆ ಸಮಯದಲ್ಲಿ ತಾಯಿಯಾದವಳು ಪೂರ್ಣವಾಗಿ ಜಾಗೃತಳಾಗಿದ್ದು ಪ್ರಜ್ಞಾಪೂರ್ವಕ ಸ್ಥಿತಿಯಲ್ಲಿ ಇರಬೇಕು. ಇಂತಹ ಸ್ಥಿತಿಯಲ್ಲೇ ಮಗುವಿನೊಂದಿಗೆ ತಾಯಿಯು ಹುಟ್ಟುತ್ತಾಳೆ. ನಿಮಗೆ ಈ ಸತ್ಯದ ಅರಿವಾದರೆ ತಾಯಿಯಾದವಳು ಪ್ರಜ್ಞಾಪೂರ್ವಕವಾಗಿ ಹೆರಿಗೆಗೆ ತಯಾರಿಯಾದಂತೆಯೇ. ತಾಯಿ ತನ್ನ ಮಗುವಿನ ಜನನವನ್ನು, ಅಂದರೆ ಹೆರಿಗೆಯನ್ನು ಒಂದು ಧ್ಯಾನವಾಗಿ ಸ್ವೀಕರಿಸಬೇಕು. ತಾಯಿಯಾಗುವವಳಿಗೆ ಧ್ಯಾನವು ಎರಡು ರೀತಿಯಲ್ಲಿ ಅರ್ಥಪೂರ್ಣವಾಗಿರುತ್ತದೆ. ಮೊದಲನೆಯದಾಗಿ, ಈ ಮೂಲಕ ಆಕೆ ಯಾವುದೇ ಪ್ರತಿರೋಧ ಒಡ್ಡುವುದಿಲ್ಲ, ಹೋರಾಡುವುದಿಲ್ಲ. ಬದಲಿಗೆ ನಡೆಯುವ ಎಲ್ಲ ಪ್ರಕ್ರಿಯೆಗಳನ್ನು ಸಹಜವಾಗಿ ಸ್ವೀಕರಿಸಿ ಸಹಕರಿಸುತ್ತಾಳೆ. ಹರಿಯುವ ನದಿ ಎಲ್ಲೆಲ್ಲಿ ತಗ್ಗು ಸಿಗುವುದೋ ಆ ಕಡೆ ಹರಿಯುವಂತೆ, ಗಾಳಿ ಬೀಸುವಂತೆ, ಮರದ ಎಲೆ ಉದುರುವಂತೆ, ಹಣ್ಣೆಲೆ ಮರದಿಂದ ಉದುರುವಾಗ ಯಾವ ಸುಳಿವೂ ನೀಡುವುದಿಲ್ಲ, ಯಾವ ನೋವೂ ಆಗುವುದಿಲ್ಲ. ನಡೆಯುತ್ತಿರುವ ಎಲ್ಲ ಕ್ರಿಯೆಗಳಿಗೂ ಆಕೆ ಪೂರ್ಣ ಸಹಕಾರ ನೀಡಬೇಕು. ಈ ರೀತಿ ಮಗುವಿನ ಜನನ ಕ್ರಿಯೆಗೆ ತಾಯಿಯಾಗುವವಳು ಯಾವುದೇ ಹೆದರಿಕೆ, ಪ್ರತಿರೋಧ, ಘರ್ಷಣೆಗಳಿಲ್ಲದೆ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ನೀಡಿದರೆ, ಧ್ಯಾನಪೂರ್ವಕವಾಗಿ ಸಂಪೂರ್ಣ ಅದರಲ್ಲಿ ಮುಳುಗಿ ಹೋದರೆ ಮಾತ್ರ ನೋವುರಹಿತ ಹೆರಿಗೆ ಸಾಧ್ಯ. ಆಗ ಅಲ್ಲಿ ನೋವು ಮಾಯವಾಗಿ ಬಿಡುತ್ತದೆ. ನಾನು ಇದನ್ನು ನಿಮಗೆ ವೈಜ್ಞಾನಿಕ ತಳಹದಿಯಲ್ಲಿಯೇ ತಿಳಿಸುತ್ತಿದ್ದೇನೆ. ಈ ವಿಧಾನವನ್ನು ಆಧರಿಸಿ ಸಾಕಷ್ಟು ಪ್ರಯೋಗಗಳು ನಡೆದಿವೆ. ಒಂದೆಡೆ ತಾಯಿಯಾಗುವವಳಿಗೆ ನೋವಿನಿಂದ ಮುಕ್ತಿ ದೊರೆತರೆ, ಇನ್ನೊಂದೆಡೆ ಅದರ ಪರಿಣಾಮ ಅತ್ಯಂತ ದೂರಗಾಮಿ ಫಲಿತಾಂಶ ನೀಡುವಂಥದ್ದಾಗಿರುತ್ತದೆ. ಇಲ್ಲಿ ಮೊದಲನೆಯದಾಗಿ ಮಗುವಿನ ಜನನ ತರಲಿರುವ ನೋವಿನ ಭಯದಲ್ಲಿ ತನಗೇ ಅರಿವಿಲ್ಲದೆ ತಾಯಿಯು ಮಗುವಿನ ಕುರಿತು ಆರಂಭದಿಂದಲೇ ದ್ವೇಷ ಬೆಳೆಸಿಕೊಳ್ಳುತ್ತಾಳೆ.
ಯಾರೊಂದಿಗೆ ಪ್ರಥಮ ಭೇಟಿಯಲ್ಲೇ ಘರ್ಷಣೆ ನಡೆಯಲಿದೆಯೋ ಅಂತಹ ಮಗುವಿನೊಂದಿಗೆ ಅವ್ಯಕ್ತ ಶತ್ರುತ್ವ ಆರಂಭವಾಗುತ್ತದೆ. ತಾಯಿ ಮಗುವಿನ ಮಧುರ ಬಾಂಧವ್ಯಕ್ಕೆ ಇದೇ ಅಡ್ಡಗೋಡೆಯಾಗಿ ಬಿಡುತ್ತದೆ. ಆರಂಭದಲ್ಲೇ ಘರ್ಷಣೆಗೆ ಅವಕಾಶ ಮಾಡಿಕೊಡುವ ಹೆರಿಗೆಗೆ ತಾಯಿಯಾಗುವವಳು ಹೇಗೆ ಸಹಕಾರ ನೀಡಬಲ್ಲಳು? ತಾಯಿಯಾಗುವ ಭಾಗ್ಯ ಮಗುವಿನೆಡೆಗೆ ಮಮತೆ, ಹೆರಿಗೆಗೆ ನಾನು ಸಹಕರಿಸುತ್ತೇನೆ ಎನ್ನುವುದೆಲ್ಲ ಇಲ್ಲಿ ಮೇಲ್ನೋಟದ ಹುಸಿ ನಾಟಕವಾಗಿ ಬಿಡುತ್ತದೆ. ಅದೇ ಪ್ರಜ್ಞಾಪೂರ್ವಕವಾಗಿ ಪೂರ್ಣ ಅರಿವಿನಿಂದ ಮಗುವಿನ ಜನನಕ್ಕೆ ಸಹಕರಿಸುವಂತಾದರೆ ಇದೊಂದು ಸ್ವಾರಸ್ಯಕರವಾದ ಸಂಗತಿ. ಈವರೆಗೆ ನಾವು ಹೆರಿಗೆ ನೋವು ಎಂಬುದನ್ನು ಕೇಳಿದ್ದೇವೆ. ಎಲ್ಲಿಯಾದರೂ ನೀವು ಹೆರಿಗೆ ಸುಖ ಎಂಬುದನ್ನು ಕೇಳಿದ್ದೀರಾ? ಇದುವರೆಗೆ ಅದು ಆಗಿಯೇ ಇಲ್ಲ. ಆದರೆ ನಿಮ್ಮ ಪೂರ್ಣ ಸಹಕಾರವಿದ್ದರೆ ಹೆರಿಗೆ ಸುಖ ಘಟಿಸುತ್ತದೆ. ನಾನು ನೋವಿಲ್ಲದ ಹೆರಿಗೆಯ ಪರವಾಗಿಲ್ಲ, ಬದಲಿಗೆ ಸುಖಪ್ರದವಾದ ಹೆರಿಗೆಯ ಪರವಾಗಿದ್ದೇನೆ. ವೈದ್ಯಕೀಯ ಸಹಕಾರದಿಂದ ನೋವಿಲ್ಲದ ಹೆರಿಗೆ ಸಾಧ್ಯವಾಗಬಹುದು, ಬದಲಿಗೆ ಸುಖಪ್ರದವಾದ ಹೆರಿಗೆ ಸಾಧ್ಯವಿಲ್ಲ. ಆದರೆ ನಾವು ಮಾನವ ಪ್ರಜ್ಞೆಯನ್ನು ಅನುಸರಿಸಿ ಸಾಗಿದರೆ ಸುಖಪ್ರದವಾದ ಹೆರಿಗೆಯೂ ಸಾಧ್ಯ. ಮೊದಲಿನಿಂದಲೂ ತಾಯಿ ಮಗುವಿನ ನಡುವೆ ಪ್ರಜ್ಞಾಪೂರ್ವಕವಾದ ಒಂದು ಆಂತರಿಕ ಬಾಂಧವ್ಯ ಬೆಳೆಯಲು ಇದರಿಂದ ಸಾಧ್ಯ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.